ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome to My Job Alert YouTube channel. Railway recruitment ಬೋರ್ಡಲ್ಲಿ under graduate PU level ಹಾಗೆ PU ಸಮಾನತೆ ವಿದ್ಯಾರ್ಹತೆಯನ್ನು ಹೊಂದಿರುವವರಿಗೆ ಈಗಾಗಲೇ 3,445 ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಲು ಸೆಂಟ್ರಲ್ ಎಂಪ್ಲಾಯ್ಮೆಂಟ್ ನೋಟಿಸಲ್ಲಿ ಈಗ ನೋಟಿಫಿಕೇಶನ್ ಹೊರಡಿಸಲಾಗಿದೆ. ಇವತ್ತಿನಿಂದ ನೋಟಿಫಿಕೇಷನನ್ನು ಆರಂಭಿಸಲಾಗಿದ್ದು, ಸೆಪ್ಟೆಂಬರ್ 21ರಿಂದ ಅರ್ಜಿಯನ್ನು ತುಂಬಲು ತಮಗೆ ಅವಕಾಶ ಇದ್ದು, ಈ ನೋಟಿಫಿಕೇಷನ್ಗೆ ಸಂಬಂಧಪಟ್ಟ ಮಾಹಿತಿಯನ್ನು ಇಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಒಂದು ವೇಳೆ ಈ ಚಾನಲ್ಗೆ ತಾವು ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಇತರರಿಗೆ ಈ ಮಾಹಿತಿಯನ್ನು ಶೇರ್ ಮಾಡಿ ಎಂದು ಹೇಳುತ್ತಾ ಮುಂದುವರಿಸುತ್ತಿದ್ದೇನೆ. Recruitment for the various post of non technical popular categories under graduate. ಈಗಾಗಲೇ 8,000 ಹುದ್ದೆಗಳಿಗೆ ಗ್ರ್ಯಾಜುಯೇಟ್ ಲೆವೆಲ್ ಹುದ್ದೆಗಳಿಗೆ ನೋಟಿಫಿಕೇಶನ್ ಹೊರಡಿಸಲಾಗಿತ್ತು. ಇದು ಅಂಡರ್ ಗ್ರ್ಯಾಜುಯೇಟ್ PU ತತ್ಸಮಾನತೆ ವಿದ್ಯಾರ್ಹತೆಯನ್ನು ಹೊಂದಿರುವವರಿಗೆ ಈ ನೋಟಿಫಿಕೇಶನ್ ಆಗಿರುತ್ತೆ. ಒಟ್ಟಾರೆಯಾಗಿ 3,445 ಹುದ್ದೆಗಳು ಖಾಲಿ ಇದ್ದು, ಒಟ್ಟು ನಾಲ್ಕು ಬಗೆಯ ಹುದ್ದೆಗಳು ಇವೆ. ನಾಲ್ಕು ನೇಮ್ ಆಫ್ the post ನಾಲ್ಕಿದೆ. ಹಾಗೆ ಒಟ್ಟು ವೇಕೆನ್ಸಿ 3,445 ಆಗಿದೆ. ಇದು ಕಮರ್ಷಿಯಲ್ ಕಮ್ ಟಿಕೆಟ್ ಕಲೆಕ್ಟರ್, ಇದು ಪೇ ಲೆವೆಲ್ ತಮಗೆ 3 ಇರುತ್ತೆ. 21,700 ರೂಪಾಯಿ ಪೇ ಸ್ಕೇಲ್ ಇರುತ್ತೆ. ಹಾಗೆ ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸುವವರು 18 ವರ್ಷ ಮಿನಿಮಮ್, ಹಾಗೆ 30 ವರ್ಷ ಮ್ಯಾಕ್ಸಿಮಮ್ ಏಜ್ ಇರುತ್ತೆ. ನಿಮಗೆ ಆ್ಯಸ್ ಪರ್ ಏಜ್ ರಿಲ್ಯಾಕ್ಸೇಷನ್ ಇರುತ್ತೆ, 33 ವರ್ಷ ತನಕ ಇದ್ದಿರುತ್ತೆ. ಇದು ಒಟ್ಟು ಹುದ್ದೆಗಳು 22,022 ಹುದ್ದೆಗಳು ಖಾಲಿ ಇದೆ. ಹಾಗೆ second one account clerk cum typist ಹುದ್ದೆ, ಇದು 361, 361 ಪೋಸ್ಟ್ ಖಾಲಿದೆ. ಜೂನಿಯರ್ ಕ್ಲರ್ಕ್ ಕಮ್ ಟೈಪಿಸ್ಟು, ಇದು 990 ಹುದ್ದೆಗಳು ಖಾಲಿವೆ. ಹಾಗೆ ಟ್ರೈನ್ ಕ್ಲರ್ಕ್, ಇದು ಬಂದು 72 ಹುದ್ದೆಗಳು ಖಾಲಿವೆ. ಇವುಗಳಲ್ಲಿ 3, 2, ನಾವು 2, 3 ಮತ್ತು 4 ಹುದ್ದೆ, ನಾಲ್ಕನೇ ಹುದ್ದೆಗಳಿಗೆ 19,900ರಿಂದ ಸ್ಟಾರ್ಟ್ ಆಗುತ್ತೆ ನಮ್ಮದು ಪೇ ಸ್ಕೇಲು. ಇದು ಮಿನಿಮಮ್ ತಮಗೆ 75,000 ತನಕ last end of the salary ಇರುತ್ತೆ. ಇವುಗಳಿಗೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ತಮಗೆ 21 ಸೆಪ್ಟೆಂಬರ್ 2024ರಿಂದ ಆರಂಭವಾಗಿದ್ದು, 20-10-2024ರವರೆಗೆ ತಮಗೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಇಲ್ಲಿ ಅವಕಾಶ ಇರುತ್ತೆ. Date of the fees payment ನಿಮಗೆ 21/10 2000 21 ಹಾಗೆ 22 ಅಕ್ಟೋಬರ್ವರೆಗೂ ಸಹ ಅರ್ಜಿಯನ್ನು ತುಂಬಿದ ನಂತರ ಪೇಮೆಂಟನ್ನು ಮಾಡಲಿಕ್ಕೆ ಇಲ್ಲಿ ಅವಕಾಶ ಇರುತ್ತೆ. ಅದಾದ ನಂತರ ಅಪ್ಲಿಕೇಶನ್ ನಿಮಗೆ ಎಂಡ್ ಆದ ನಂತರ date of the modification window of correction, ನಿಮಗೆ ಅಪ್ಲಿಕೇಶನ್ ಮಾಡಿದ ನಂತರ ನಿಮ್ಗೆ ಯಾವುದಾದ್ರೂ ಕರೆಕ್ಷನ್ ಮಾಡಬೇಕು ಅಂತ ಆದಲ್ಲಿ ನಿಮಗೆ 7 ದಿನಗಳ 7 ಡೇಸ್ ನಿಮಗೆ ಟೈಮ್ ಇರುತ್ತೆ. 23/10ರಿಂದ 1/11ರವರೆಗೆ ತಾವು ಅಪ್ಲಿಕೇಶನನ್ನು ಮೋಡಿಫಿಕೇಶನ್ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಹಾಗೆ ನಿಮಗೆ ಡೀಟೇಲ್ಸ್ ಆಫ್ ವೇಕೆನ್ಸಿ ಬಗ್ಗೆ ಹೇಳಿದ್ದೀನಿ. Next important instruction of online registration and submission application form, ಇದೆಲ್ಲ ಗೊತ್ತಿರುತ್ತೆ ನಿಮಗೆ. ಅಪ್ಲಿಕೇಶನ್ ಫಾರ್ಮನ್ನು ಸಬ್ಮಿಟ್ ಮಾಡುವಾಗ ಏನೇನು ತಗೊಂಡಿರಬೇಕು, ಏನೇನು ಮಾಡಬೇಕು ಅಂತ.
ಇವು ನಾರ್ಮಲ್ ಆಗಿರುವಂಥದ್ದು. ಹಾಗೆ ಸ್ಟೇಜ್ ಆಫ್ ಎಕ್ಸಾಮಿನೇಷನ್ ನಿಮಗೆ there shall be two stage computer based test ಇರುತ್ತೆ. ನಿಮಗೆ ಎರಡು ರೀತಿ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರುತ್ತೆ. CBT test followed by computer based test typing skill. ಇವಾಗ ಟೈಪಿಸ್ಟ್ 3, 2, 3 ಮತ್ತು 4ನೇ ಕೆಟಗರಿ ಹುದ್ದೆಗಳಿದೆಯಲ್ವ, ಅವುಗಳಿಗೆ ಟೈಪಿಂಗ್ ಸ್ಕಿಲ್ಲನ್ನು ತಾವು ಟೆಸ್ಟ್ ಮಾಡಬೇಕಾಗುತ್ತೆ. ಇಲ್ಲಿ computer based test primary test ಹಾಗೆ ನಮ್ಮದು ಪ್ರಿಲಿಮಿನರಿ ಟೆಸ್ಟ್ ಹಾಗೆ ಮೇನ್ಸ್ ಎಕ್ಸಾಮ್ ಅಂತ ಮಾಡ್ತಾರಲ್ಲ, ಆ ರೀತಿ ಇರುತ್ತೆ. ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಫಸ್ಟ್ ಆಗುತ್ತೆ. ಫಸ್ಟ್ ಸ್ಟೇಜಲ್ಲಿ ಯಾರು ಪಾಸ್ ಆಗಿರ್ತೀರಲ್ಲ, ಪಾಸ್ ಆದವರಿಗೆ ಇಲ್ಲಿ ನಿಮಗೆ ಏನು ಮಾಡ್ತಾರೆ, ನೆಕ್ಸ್ಟ್ ಸೆಕೆಂಡ್ ಟೆಸ್ಟನ್ನು ಕರೀತಾರೆ. ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸುವವರು ಏಜ್ ಲಿಮಿಟನ್ನು ನೋಡೋಣ. ಇಲ್ಲಿ ಮಿನಿಮಮ್ ತಮಗೆ 18 ವರ್ಷ ಆಗಿರಬೇಕು, ಹಾಗೆ 33 ವರ್ಷಗಳು ಮೀರಿರಬಾರದು. ಇಲ್ಲಿ upper age limit, date of birth ನಿಮಗೆ ಇಲ್ಲಿ SC ST ಹಾಗೆ OBC, ನಾನ್ ಕ್ರಿಮಿಲೇಯರ್ ಹಾಗೆ ಫಿಸಿಕಲ್ ಹ್ಯಾಂಡಿಕ್ಯಾಪ್ಗಳಿಗೆ ಏನು ಆ್ಯಸ್ ಪರ್ ಏಜ್ ರಿಲ್ಯಾಕ್ಸೇಷನ್ ನಿಮ್ಗೆ ಇದ್ದೇ ಇರುತ್ತೆ. 3 ವರ್ಷ, 5 ವರ್ಷ ಎಲ್ಲ ನೋಟಿಫಿಕೇಶನ್ಗಳಿಗೆ ಸಂಬಂಧಪಟ್ಟ ಹಾಗೆ ಹೇಗೆ ಅಪ್ಲಿಕೇಬಲ್ ಆಗುತ್ತೋ ಇಲ್ಲೂ ಸಹ ಇದೇ ಇರುತ್ತೆ. ಅದೇ ರೀತಿ ನಂತರ ಎಕ್ಸಾಮಿನೇಷನ್ ಫೀಸನ್ನು ನೋಡೋದಾದರೆ ಇಲ್ಲಿ 500 ರೂಪಾಯಿ ಎಕ್ಸಾಮಿನೇಷನ್ ಫೀಸ್ ಇರುತ್ತೆ. ಅದು 500 ರೂಪಾಯಲ್ಲಿ ನಿಮಗೆ 400 ರೂಪಾಯಿ ಸ್ಯಾಲ್ರಿ ರೀಫಂಡ್ ಆಗುತ್ತೆ ನಿಮಗೆ ಅಕೌಂಟಿಗೆ ಫಸ್ಟ್ ಸ್ಟೇಜ್ ಎಕ್ಸಾಮ್ ಆದ ನಂತರ. ಯಾರ್ಯಾರು ಎಕ್ಸಾಮ್ಗೆ ಅಟೆಂಡ್ ಆಗ್ತೀರಾ ಅವರಿಗೆ. ಇಲ್ಲಿ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್, ಫೀಮೇಲ್, ಟ್ರಾನ್ಸ್ಜೆಂಡರ್ ಹಾಗೆ ಎಕ್ಸ್ ಸರ್ವಿಸ್ ಮ್ಯಾನ್ಗಳಿಗೆ ಹಾಗೆ SC STಗಳಿಗೆ ಯಾರ್ಯಾರು ಬರ್ತೀರೋ ಅವರಿಗೆಲ್ಲ 250 ರೂಪಾಯಿ ಎಕ್ಸಾಮಿನೇಷನ್ ಫೀಸ್ ಇರುತ್ತೆ. ತಮಗೆ 250 ರೂಪಾಯಿ ರೀಫಂಡ್ ಆಗುತ್ತೆ. ಎಕ್ಸಾಮ್ 250 ರೂಪಾಯಿ ಸಹ ರೀಫಂಡ್ ಆಗುತ್ತೆ. SC ST female candidate ಅವುಗಳನ್ನು ಹೊರತುಪಡಿಸಿ ಮಿಕ್ಕುಳಿದವರಿಗೆ 500 ರೂಪಾಯಿ ಎಕ್ಸಾಮಿನೇಷನ್ ಫೀಸ್ ಇರುತ್ತೆ. ಈ 500 ರೂಪಾಯಿನ ಎಕ್ಸಾಮಿನೇಷನ್ ಫೀಸಲ್ಲಿ 400 ರೂಪಾಯಿ ನಿಮಗೆ ವಾಪಸ್ ಅಕೌಂಟಿಗೆ ರೀಫಂಡ್ ಆಗುತ್ತೆ. ನಿಮಗೆ ಈ ಆನ್ಲೈನ್ ಪೇಮೆಂಟಲ್ಲಿ ಮಾತ್ರ ಈ ಅಮೌಂಟನ್ನು ನೀವು ಪೇ ಮಾಡಬೇಕಾಗುತ್ತೆ. ಆನ್ಲೈನ್ ಪೇಮೆಂಟ್ ಓನ್ಲಿ ಅವಕಾಶ ಇರುತ್ತೆ. ಹಾಗೆ ಅಪ್ಲಿಕೇಶನ್ ಸಹ ಓನ್ಲಿ ಆನ್ಲೈನ್ ಮೋಡಲ್ಲೇ ಇರುತ್ತೆ. ಅದೇ ರೀತಿಯಾಗಿ ತಮಗೆ ಸ್ಟೇಜ್ 1, ಸ್ಟೇಜ್ 2 ಎಕ್ಸಾಮ್ ಯಾವ ರೀತಿ ಇರುತ್ತೆ ಅನ್ನೋ ನೋಡೋದಾದರೆ, ಇವಾಗ ಸ್ಟೇಜ್ 1 ಆಗಿರುತ್ತೆ. ಸ್ಟೇಜ್ 1 ಯಾರು ಪಾಸ್ ಆಗ್ತೀರಾ, ಪಾಸ್ ಆದವರಿಗೆ ಸ್ಟೇಜ್ 2 ಅನ್ನು ಕರೀತಾರೆ. ಸ್ಟೇಜ್ 2 ಆದ ನಂತರ ಟೈಪಿಂಗ್ ಸ್ಕಿಲ್ಲನ್ನು ಟೆಸ್ಟ್ ಮಾಡ್ತಾರೆ. ಇಲ್ಲಿ ನೋಡಿ, ಇಲ್ಲಿ stage 1 computer based test ಇರುತ್ತೆ, CBT computer based test. ಇಲ್ಲಿ ಎಕ್ಸಾಮ್ ಡ್ಯೂರೇಷನ್ ನಿಮಗೆ 90 ಮಿನಿಟ್ ಇರುತ್ತೆ. ಜನರಲ್ ಅವೇರ್ನೆಸ್ 40 ಕ್ವಶನ್ಸ್ ಇರುತ್ತೆ. ಹಾಗೆ mathematics 30 questions, general intelligence and reasoning 30 questions ಇರುತ್ತೆ. ಟೋಟಲ್ ನಂಬರ್ ಆಫ್ ಕ್ವಶನ್ಸ್ 100. ಓಕೆನಾ? ಇವಿಷ್ಟು ಸ್ಟೇಜ್ 1. ಹಾಗೆ ಫಿಸಿಕಲ್ ಹ್ಯಾಂಡಿಕ್ಯಾಪ್ಗಳಿಗೆ ನಿಮಗೆ ಏನು ಇವಾಗ 30 ಮಿನಿಟ್ಸ್ ನಿಮಗೆ ಎಕ್ಸ್ಟ್ರಾ ಇರುತ್ತೆ, 2 ಅವರ್ಸ್ ಟೈಮ್ ಇರುತ್ತೆ. ಇವಾಗ ಮುಖ್ಯ ಉಳಿದವರಿಗೆ 1.5 ಗಂಟೆ ಆದರೆ ಫಿಸಿಕಲ್ ಹ್ಯಾಂಡಿಕ್ಯಾಪ್ಗಳಿಗೆ 2 ಗಂಟೆ ಸಮಯಾವಕಾಶ ಇರುತ್ತೆ. ಅದೇ ರೀತಿ ನಿಮಗೆ ಮ್ಯಾಥಮೆಟಿಕ್ಸಲ್ಲಿ ಏನೇನು ಕೇಳ್ತಾರೆ, ಹಾಗೆ ಜನರಲ್ ಇಂಟೆಲಿಜೆನ್ಸ್ ಏನೇನು ಕೇಳ್ತಾರೆ ಅನ್ನೋ ಒಂದು ಸಿಲೆಬಸ್ಸನ್ನು ಇಲ್ಲಿ ಕೊಟ್ಟಿದ್ದಾರೆ. ಈ ಸಿಲೆಬಸ್ ನಿಮಗೆ ಈ PDF ಅನ್ನು ನಾನು ಕೆಳಗಡೆ ನೋಡ್ತಿರೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಆ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಓಪನ್ ಮಾಡಿಕೊಳ್ಳೋದ್ರ ಮೂಲಕ ಬ್ರೀಫ್ ನೋಟಿಫಿಕೇಶನ್ ಇನ್ನೊಂದು ಸತಿಗೆ ನೀವು ನೋಡ್ಬೋದಾಗಿರುತ್ತೆ. ಹಾಗೆ second stage computer based test, ಯಾರ್ಯಾರು ಫಸ್ಟ್ ಸ್ಟೇಜಲ್ಲಿ ಪಾಸ್ ಆಗ್ತೀರಾ ಮೆರಿಟ್ ಮೇಲೆ ನಿಮಗೆ ಸೆಕೆಂಡ್ ಸ್ಟೇಜನ್ನು ಕರೀತಾರೆ. ಇಲ್ಲೂ ಸಹ ಸೇಮ್ 90 ಮಿನಿಟ್ಸ್ ನಿಮಗೆ ಎಕ್ಸಾಮಿನೇಷನ್ ಟೈಮಿಂಗ್ ಇರುತ್ತೆ. ಜನರಲ್ ಅವೇರ್ನೆಸ್ 50, ಮ್ಯಾಥಮೆಟಿಕ್ಸ್ 35, ಹಾಗೆ ಜನರಲ್ ಇಂಟೆಲಿಜೆನ್ಸ್ ಆ್ಯಂಡ್ ರೀಸನಿಂಗ್ 35 ಪ್ರಶ್ನೆಗಳಾಗಿ ಟೋಟಲ್ ಆಗಿ 120 ಕ್ವಶನ್ಸ್ ಇರುತ್ತೆ ನಿಮಗೆ, ಆಯಿತಾ? ಅದಾದ ನಂತರ ಇದು ಯಾರಿಗೆ, ಇಲ್ಲಿ ನೋಡಿ, name of the post commercial cum ticket collector, ticket clerk ಇದಾರಲ್ವಾ, ಇವರಿಗೆ ಕಂಪ್ಯೂಟ್ರು ನಿಮಗೆ ಸ್ಟೇಜ್ 1 ಸ್ಟೇಜ್ 2 ಮಾತ್ರ ಅಪ್ಲಿಕೇಬಲ್ ಆಗುತ್ತೆ. ಹಾಗೆ ಅಕೌಂಟ್ ಕ್ಲರ್ಕ್ ಕಮ್ ಟೈಪಿಸ್ಟ್ ಇದ್ದಾರಲ್ವಾ, ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಲು ಟೈಪಿಂಗ್ ಸ್ಕಿಲ್ ಟೆಸ್ಟ್ ಇರುತ್ತೆ. ಸ್ಕಿಲ್ ಟೆಸ್ಟ್ ನಿಮಗೆ ರಿಕ್ವೈರ್ಮೆಂಟ್ ಇದ್ದೇ ಇರುತ್ತೆ ನಿಮಗೆ. ಇದು ಮೂರನೇ ಟೆಸ್ಟ್, ಮೂರು ಟೆಸ್ಟ್ ಆಗುತ್ತೆ. ಹಾಗೆ ಜೂನಿಯರ್ ಕ್ಲರ್ಕ್ ಕಮ್ ಟೈಪಿಸ್ಟ್ ಇರುತ್ತಲ್ಲ, ಇವರಿಗೂ ಟೈಪಿಂಗ್ ಸ್ಕಿಲ್ ಟೆಸ್ಟ್ ಆಗುತ್ತೆ. ಈಗ ಟ್ರೈನಿಂಗ್ ಕ್ಲರ್ಕ್, ಇಲ್ಲಿ ನಿಮಗೆ ಏನು ಸ್ಟೇಜ್ 1, ಸ್ಟೇಜ್ 2 ಎರಡೇ TV ಎರಡು ಟೆಸ್ಟ್ ಆಗುತ್ತೆ. ಅದಾದ್ರ ಮೇಲೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಿ ಮೆಡಿಕಲ್ ಟೆಸ್ಟ್ ಇರುತ್ತೆ. ಇವಿಷ್ಟು ನೋಟಿಫಿಕೇಶನ್ ಸಂಬಂಧಪಟ್ಟದಾಗಿದೆ. ಹಾಗೆಯೇ ಇದು ಓನ್ಲಿ ಫಾರ್ ಕರ್ನಾಟಕ ಆಗಿರಲ್ಲ, ಆಲ್ ಓವರ್ ಇಂಡಿಯಾ ಆಗಿರುತ್ತೆ. ಆಲ್ ಓವರ್ ಇಂಡಿಯಾದಲ್ಲಿ 21 ರೈಲ್ವೆ ಝೋನ್ಗಳಿದ್ದಾವೆ. 21 ರೈಲ್ವೆ ಝೋನ್ಗಳಲ್ಲಿ ಎಲ್ಲ ರೈಲ್ವೆ ಝೋನ್ಗಳಿಗೆ ಸಂಬಂಧಪಟ್ಟ ನೋಟಿಫಿಕೇಶನ್ ಆಗಿರುತ್ತೆ. ಈ ನೋಟಿಫಿಕೇಶನ್ಗೆ ಸಂಪೂರ್ಣವಾಗಿ ತಮಗೆ ಇನ್ನೊಂದು ಸತಿಗೆ ನೀವು ನೋಡ್ಕೊಳ್ಳಬಹುದಾಗಿರುತ್ತೆ. ನಾನು ಈ ನೋಟಿಫಿಕೇಶನ್ PDF ಅನ್ನು ಕೆಳಗಡೆ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ಕ್ಲಿಕ್ ಮಾಡಿಕೊಳ್ಳುವುದರ ಮೂಲಕ ಇನ್ನೊಂದು ಸತಿಗೆ ಈ PDF ಅನ್ನು ನೋಡಿ ಕರೆಕ್ಟಾಗಿ ಇನ್ನೊಂದು ಸತಿಗೆ ಮಾಹಿತಿಯನ್ನು ತಾವು ತಿಳ್ಕೊಳ್ಬೋದಾಗಿರುತ್ತೆ. ಇವಿಷ್ಟು ಈ ನೋಟಿಫಿಕೇಶನ್ ಸಂಬಂಧಪಟ್ಟ ಮಾಹಿತಿಯಾಗಿದೆ. ಈ ವಿಡಿಯೋವನ್ನು ಶೇರ್ ಮಾಡಿ.
Hello guys, thank you for watching video. Please subscribe this channel. ಹಾಗೆ ನಿಮ್ಮ ಸಜೆಷನನ್ನು ಕಮೆಂಟ್ ಮಾಡುವ ಮೂಲಕ ತಿಳಿಸಿ, ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಇತರರಿಗೆ ವಿಡಿಯೋವನ್ನು ಶೇರ್ ಮಾಡಿ ಎಂದು ಹೇಳುತ್ತಾ ನಿಮಗೋಸ್ಕರ new video upload soon. Waiting for next video.